ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕರ್ಣ ನನಗೆ ಆಕ್ಸಿಡೆಂಟ್ ಮಾಡೋಕೆ ಮುಂದಾದ್ರೆ ಫೈನಲಿ ಕರ್ಣ ಏನಾಯಿತು? ಹಾಗಿದ್ರೆ ಸಾಹಿತ್ಯ ಮದುವೆ ನಿಲ್ಸೋಕೆ ಹೊರಟ ಕರ್ಣನ ಬದುಕೆ ಸಂಕಷ್ಟಕ್ಕೆ ಸಿಕ್ಕಿ ಹಾಕಿಕೊಂಡು ಬಿಡ್ತಾ. ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕರ್ಣನ ಮುಂದೆ ಸಿಂಚು ಇಡೀ ಸತ್ಯವನ್ನೇ ತೆರೆದಿಟ್ಟಿದ್ದಾಳೆ. ಇಲ್ಲಿ ಕರ್ಣ ಸಿಂಚುನ ತನ್ನ ಅಮ್ಮನ ಒತ್ತಾಯಕ್ಕೆ ಮದುವೆ ಆಗ್ತಿದ್ರು. ತನ್ನ ಪ್ರೀತಿ ತನ್ನ ದ್ವೇಷಿಸ್ತಿದೆ, ಸಾಹಿತ್ಯವ್ರ ಮನಸ್ಸಲ್ಲಿ ನಾನಿಲ್ಲ ಅಂತ ಅನ್ಕೊಂಡಿದ್ದೆ. ಎಲ್ಲವನ್ನ ಕೂಡ ಮರೆತು ಮದುವೆ ಆಗೋದಕ್ಕೆ ರೆಡಿ ಆಗಿದ್ರು. ಆದರೆ ಅವ್ರು ಎಷ್ಟೇ ಮರೆತರೂ ಕೂಡ ಅವರ ಮನಸ್ಸಲ್ಲಿ ಸಾಹಿತ್ಯ ಅಚ್ಚುಳಿದೆ ಉಳ್ಕೊಂಡಿದ್ಲು. ಜೊತೆಗೆ ಸಾಹಿತ್ಯ ಬಿಟ್ಟರೆ ಬೇರೆ ಯಾರಿಗೂ ಕೂಡ ಅವರ ಪ್ರೀತಿ ಖಂಡಿತ ಸಿಗೋದಕ್ಕೂ ಕೂಡ ಸಾಧ್ಯ ಇರಲಿಲ್ಲ. ಅಂಥದ್ರಲ್ಲಿ ಇಲ್ಲಿ ಸಿಂಚು ಮದುವೆ ಆಗ್ತೀನಿ ಅಂತ ಹೊರಟ್ಲು. ಆದರೆ ಆ ಮದುವೆ ಅಂತಕ್ಕಂಥದ್ದು ಎಂಥ ಒಂದು ಬಂಧ ಅನ್ನೋದು ಹಸಮಣೆ ಹೇರಿದ ಸಿಂಚುಗೆ ಅರ್ಥ ಆಗೇ ಹೋಯಿತು. ಎಂದೂ ಕೂಡ ನಾವು ಫೋರ್ಸ್ಫುಲಿ ಯಾರನ್ನ ಕೂಡ ಓಲೈಸ್ಕೊಳ್ಳೋಕೆ ಬದುಕೋಕೆ ಇಡೀ ಬದುಕಲ್ಲಿ ಸಾಧ್ಯ ಇಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಂಡ್ಲು. ಅಪ್ಪ ಮಾವ ಭರತ್ ಹೇಳಿದ ಪ್ರತಿ ಮಾತನ್ನ ಕೂಡ ಅರಿವು ಮಾಡ್ಕೊಂಡ್ಲು. ಆದರೆ ಇಲ್ಲಿ ವನಜ್ ಅವರು ಸಾಹಿತ್ಯ ಋಷಿ ಮದುವೆ ಆಗ್ತದೆ, ಇನ್ನು ಸಾಹಿತ್ಯ ನಿನ್ನ ಬದುಕಿಗೆ ಬರೋದಿಲ್ಲ, ನೀನು ಕರ್ಣನ ಜೊತೆ ಚೆನ್ನಾಗಿರ್ತೀಯ ಅನ್ನೋ ಒಂದೇ ಒಂದು ಮಾತು ಇಲ್ಲಿ ಸಿಂಚುವಿನ ನಿರ್ಧಾರವನ್ನೇ ಬದಲಾಯಿಸಿಬಿಟ್ಟಿತ್ತು. ಈ ಕಡೆ ತಾಳಿ ಕಟ್ಟಬೇಕು ಅನ್ನೋ ಸಮಯಕ್ಕೆ ಇಲ್ಲಿ ಯಾವುದೇ ಕಾರಣಕ್ಕೂ ನನಗೆ ಈ ಮದುವೆ ಇಷ್ಟ ಇಲ್ಲ ಅಂತ ಎದ್ದು ನಿಂತ ಬಿಟ್ಲು ಸಿಂಚು. ಈ ಕಡೆ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಏನು ಮಾತಾಡ್ತಿದ್ಯಾ ಸಿಂಚು ನೀನು ಅಂತ ಹೇಳಿ ಅತ್ತೆ ಎಲ್ಲ ಕೂಡ ಪ್ರಶ್ನೆ ಮಾಡ್ತಿದ್ರೆ, ಹೌದು ಅತ್ತೆ, ನನಗೆ ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ, ನಿಜವಾಗ್ಲೂ ನಾನು ಕರ್ಣನ ಮದುವೆ ಆಗೋ ಯೋಗ್ಯತೆ ಇಲ್ಲ, ನಿಜವಾಗ್ಲೂ ಕರ್ಣನ ಪ್ರೀತಿ ಅವನಿಗೆ ಸಿಗಬೇಕು, ಕರ್ಣ ನನ್ನನ್ನು ಇಷ್ಟಪಟ್ಟು ಮದುವೆ ಆಗ್ತಿಲ್ಲ, ಕರ್ಣನನ್ನು ನಾನು ಬಲವಂತಕ್ಕೆ ಓಲೈಸ್ಕೋತಾ ಇದ್ದೀನಿ ಬಲವಂತವಾಗಿ ಅಂತ ಹೇಳ್ಬಿಟ್ಲು. ಈ ಕಡೆ ಏನು ಮಾತಾಡ್ತಿದ್ಯಾ ಸಿಂಚು, ನಾನು ಎಲ್ಲವನ್ನ ಕೂಡ ಅವತ್ತೇ ಹೇಳಿದ್ದೆ ಅಲ್ವಾ ಅಂದಾಗ, ಹೌದು ಕರ್ಣ, ನಿನ್ನ ಪ್ರೀತಿ ಏನು ಎಲ್ಲವನ್ನ ಕೂಡ ಹೇಳಿದೆ, ಆದರೆ ಎಲ್ಲವನ್ನ ಕೂಡ ನಾನು ಬದಿಗೊತ್ತಿ ಮದುವೆ ಆಗ್ತಿದ್ದೆ, ಆದರೆ ಆ ಮದುವೆ ಯಾವುದೇ ಕಾರಣಕ್ಕೂ ಉಳಿಯೋದಿಲ್ಲ ಅಂತ ನನಗೆ ಗೊತ್ತಾಗಿದೆ. ಇಲ್ಲ, ನಾನು ನಿನ್ನನ್ನು ಪಡ್ಕೋಬೇಕು ಅಂತ ತುಂಬ ಅಂದರೆ ತುಂಬಾ ಮೋಸ ಮಾಡಿದ್ದೀನಿ, ತುಂಬಾ ಕುತಂತ್ರಗಳನ್ನ ಮಾಡಿದ್ದೀನಿ ಅಂತ ಹೇಳ್ತಿದ್ದಾಳೆ. ಎಲ್ಲರಿಗೂ ಕೂಡ ಶಾಕ್ ಆಗ್ತದೆ. ಕರ್ಣ ಏನು ಮಾತಾಡ್ತಿದ್ಯಾ ನೀನು ಅಂದಾಗ, ಹೌದು ಕರ್ಣ, ನಿಜವಾಗ್ಲೂ ಕೂಡ ನಿನ್ನ ಪಡ್ಕೊಳ್ಳೇಬೇಕು ಅಂತ ಜೊತೆಗೆ ಬಿದ್ದೆ, ನಿನ್ನನ್ನು ನಾನು ಪ್ರೀತಿಸಿದ್ ನಿಜ ಅಂತಿದ್ರೆ ಅವತ್ತು ಬಂದು ನಾನು ನಿನ್ನನ್ನು ಕೇಳಿದೆ ಅಲ್ವಾ, ನಿನ್ನನ್ನು ಪ್ರೀತಿ ಮಾಡ್ತಿದ್ಯಾ ಅಂತ, ಆದರೆ ನೀನು ಏನು ಹೇಳಿದೆ ಅವತ್ತು, ನಾನು ನಿನ್ನನ್ನು ಯಾವುದೇ ಕಾರಣಕ್ಕೂ ಪ್ರೀತಿ ಮಾಡ್ತಿಲ್ಲ ಅಂತ ಹೇಳಿದೆ ಅಲ್ವಾ ಅಂದಾಗ, ಹೌದು ಕರ್ಣ, ನಾನು ನಿನಗೆ ಅವತ್ತು ಆ ರೀತಿ ಹೇಳಿರ್ಬೋದು, ಯಾಕಂದರೆ ನಾನು ನಿನ್ನನ್ನು ಪ್ರೀತಿ ಮಾಡ್ತಿದ್ಯಾ ಅಂತ ಗೊತ್ತಾದರೆ ನಿನ್ನ ಮನಸ್ಸಲ್ಲಿ ನಾನಿಲ್ಲ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತಿತ್ತು, ಅದೇ ಕಾರಣಕ್ಕೆ ಅವತ್ತು ನಾನು ಸುಳ್ಳು ಹೇಳಬೇಕಾಯ್ತು, ಆಗ ಮಾತ್ರಕ್ಕೆ ನಾನು ನಿನ್ನನ್ನು ಪಡ್ಕೋಬಾರ್ದು ಅಂತ ಅಂದ್ಕೊಳ್ಳಿಲ್ಲ, ಇನ್ನೂ ಜೊತೆಗೆ ಬಿದ್ದೆ, ನಿನ್ನ ಪಡ್ಕೊಳ್ಳಿ ತೀರಬೇಕು ಅಂತ ಹಠಕ್ಕೆ ಬಿದ್ದೆ, ಅದಕ್ಕೆ ಬೇಕಾದಷ್ಟು ಕುತಂತ್ರಗಳನ್ನ ಕೂಡ ಮಾಡಿದೆ ಅಂತ ಹೇಳ್ತಾರೆ.
ಆದರೂ ನಾನೇನೋ ಪ್ರೀತಿ ಮಾಡಿರ್ಬೋದು ಸಾಹಿತ್ಯನ, ಆದರೆ ಸಾಹಿತ್ಯ ಅವರ ಮನಸ್ಸಲ್ಲಿ ನಾನಿಲ್ಲ, ಅವ್ರು ನನ್ನನ್ನು ದ್ವೇಷ ಮಾಡ್ತಿದ್ದಾರೆ ಅಂದಾಗ ಇಲ್ಲ ಕಣ, ಸಾಹಿತ್ಯ ದ್ವೇಷ ಮಾಡ್ತಕ್ಕಂಥವಳ ಖಂಡಿತ ಇಲ್ಲ ಅಂದಾಗ ಏನು ಮಾತಾಡ್ತಿದ್ಯಾ ಸಿಂಚು, ನಿನ್ನ ಮುಂದೆನೇ ಸಾಹಿತ್ಯ ಏನು ಹೇಳಿ ಹೋದ್ರು ಅಂತ ನಿನಗೆ ಗೊತ್ತಿದೆ ಅಲ್ವಾ ಅಂದಾಗ ಇಲ್ಲ ಕಣ, ಆಕೆನೇ ನಿನಗೆ ಸರಿಯಾದ ಜೋಡಿ. ನಿಜ ಹೇಳಬೇಕು ಅಂದರೆ ಅವತ್ತು ಬೇರೆದೇ ನಡೆದಿತ್ತು. ನಿಜವಾಗ್ಲೂ ಸಾಹಿತ್ಯ ಅವತ್ತು ಆ ರೀತಿ ಮಾತಾಡಿದ್ದು ನನಗೋಸ್ಕರ. ನಾನವತ್ತು ಕರ್ಣ ನನಗೆ ಸಿಕ್ಕಲಿಲ್ಲ ಅಂದರೆ ಖಂಡಿತ ನಾನು ಮೇಲ್ಗಡೆಯಿಂದ ಸತ್ತೋಗ್ಬಿಡ್ತೀನಿ ಬಿದ್ದು ಅಂತ ಹೆದರಿಸ್ದೆ. ಅದೇ ಕಾರಣಕ್ಕೆ ಸಾಹಿತ್ಯ ಅವಳು ನನಗೋಸ್ಕರ ನಿನ್ನನ್ನು ತ್ಯಾಗ ಮಾಡಿದ್ಲು. ನೀನು ಅವಳನ್ನು ದ್ವೇಷ ಮಾಡಬೇಕು ಅನ್ನೋ ರೀತಿ ಆ ರೀತಿ ನಡ್ಕೊಂಡೆ ಹೊರತು ನಿಜವಾಗ್ಲೂ ಸಾಹಿತ್ಯ ಚಿನ್ನದಂಥ ಹುಡುಗಿ, ನಿನ್ನ ಮನದರಸಿ ಆಕೆನೇ ಹೊರತು ಬೇರೆ ಯಾರೂ ಕೂಡ ಆಗೋದಕ್ಕೆ ಸಾಧ್ಯ ಇಲ್ಲ ಅಂದಾಗ ಇಲ್ಲಿ ನಿಜವಾಗ್ಲೂ ಕಾರಣ ಸೆಡೆದು ಹೋಗ್ತಾರೆ. ಎಂಥ ತಪ್ಪು ಕೆಲಸ ಮಾಡಿಬಿಟ್ಟೆ ನೀನು ಅಂತ ಹೇಳ್ತಿದ್ದಾರೆ. ಹೌದು ಕರ್ಣ, ನಾನು ತಪ್ಪು ಮಾಡಿದ್ದೀನಿ ಅಂದಾಗ ನಿಜವಾಗ್ಲೂ ನಿನಗೆ ಯಾವತ್ತೂ ಕೂಡ ನನ್ನ ಹತ್ರ ಕ್ಷಮೆ ಇಲ್ಲ ಸಂಚು. ನಿಜವಾಗ್ಲೂ ನೀನು ನನ್ನ ಬೆಸ್ಟ್ ಫ್ರೆಂಡ್ ಅಂತ ಅಂದ್ಕೊಂಡಿದ್ದೆ, ಆದರೆ ನೀನು ಇಂಥ ಕೆಲಸ ಮಾಡಿದ್ಯಾ ಅಂದಾಗ ನನಗೂ ಕೂಡ ಗೊತ್ತಿದೆ ಕರ್ಣ, ನಿನ್ನ ಜೀವನದಲ್ಲಿ ನನಗೆ ಕ್ಷಮೆ ಇಲ್ಲ ಅಂತ, ಯಾಕಂದರೆ ನಾನು ಅಂಥ ದೊಡ್ಡ ತಪ್ಪು ಮಾಡಿದ್ದೀನಿ ಅಂತ ಹೇಳ್ತಿದ್ದಾಳೆ. ಆದರೂ ಕೂಡ ನಿನಗೆ ಸಾಹಿತ್ಯನೇ ಸರಿಯಾದ ಜೋಡಿ. ಸಾಹಿತ್ಯ ಇಲ್ಲದೆ ನಿನ್ನ ಬದುಕು ಖಂಡಿತ ಸಂಪೂರ್ಣ ಆಗೋದಕ್ಕೆ ಸಾಧ್ಯನೇ ಇಲ್ಲ. ನೀನು ಇರಬೇಕಾಗಿರೋದು ಇಲ್ಲಲ್ಲ ಕಾರಣ, ಸಾಹಿತ್ಯ ಬಳಿ, ಯಾಕಂದರೆ ಇವತ್ತು ಸಾಹಿತ್ಯ ಮದುವೆ ಅಂತ ಹೇಳ್ತಾಳೆ. ಈ ಮಾತನ್ನು ಕೇಳಿ ನಿಜವಾಗ್ಲೂ ಕರ್ಣಂಗೆ ಶಾಕ್ ಆಗುತ್ತೆ. ಏನು ಮಾತಾಡ್ತಿದ್ಯಾ ಸಂಚು ಅಂದಾಗ ಹೌದು ಕರ್ಣ, ನಿಜವಾಗ್ಲೂ ಇವತ್ತು ಸಾಹಿತ್ಯ ಮದುವೆ, ನಿನ್ನ ಮದುವೆಯಲ್ಲಿ ಆಗಬೇಕಾದ್ರೇನೆ ಅವಳ ಮದುವೆಗೆ ಅಲ್ಲಿ ಸಿದ್ಧತೆ ಆಗಿದೆ. ಅದು ಬೇರೆ ಯಾರ ಜೊತೆ ಅಲ್ಲ, ನೀನು ಯಾರ ಜೊತೆ ಮದುವೆ ಆಗಬಾರ್ದು, ಸಾಹಿತ್ಯ ಬದುಕು ಸರ್ವನಾಶ ಆಗತ್ತೆ ಅಂತ ಯೋಚನೆ ಮಾಡಿ ಅಡ್ಡಿಗೆ ಬಂದಿದ್ಯೋ ಅದೇ ರಿಷಿ ಜೊತೆ ಸಾಹಿತ್ಯ ಮದುವೆ ನಡೀತದೆ ಅಂದಾಗ ಇಲ್ಲಿ ನಿಜವಾಗ್ಲೂ ಕರ್ಣ ಸಿಡಿದು ಹೇಳ್ತಾರೆ. ನೋಡು ಕರ್ಣ, ಈ ಒಂದು ಮಾಂಗಲ್ಯ ಯಾವುದು ಅಂತ ಗೊತ್ತಾ? ನಿನಗೆ ವಿಶ್ವನಾಥ್ ಅಂಕಲ್ ಕೊಟ್ಟಿದ್ದು, ಅವತ್ತು ನೀನು ನಾನು ಕೈ ಕೊಟ್ಟ. ಇದೆಲ್ಲ ಈಗ ನಿನ್ನ ಕೈಲಿರ್ಬೇಕಾಗಿರೋದು. ಸಾಹಿತ್ಯ ಬದುಕನ್ನು ಕಾಪಾಡಬೇಕು. ಸಾಹಿತ್ಯ ನಿನ್ನ ಒಂದು ಬದುಕು, ನಿನ್ನ ಒಂದು ಜೀವ, ಅವಳನ್ನು ನೀನು ಕಾಪಾಡಲೇಬೇಕು. ನೀನು ಅಲ್ಲಿರಬೇಕು. ವಿಶ್ವನಾಥ್ ಅಂಕಲ್ಗೆ ಕೊಟ್ಟಿದ್ದ ಮಾತನ್ನ ನೀನು ಉಳಿಸ್ಕೋಬೇಕು ಅಂತ ಹೇಳ್ತಿದ್ದಾಳೆ. ಈ ಕಡೆ ಕಾರಣ ಇಲ್ಲ, ಯಾವುದೇ ಕಾರಣಕ್ಕೂ ಸಾಹಿತ್ಯ ಬದುಕು ಹಾಳಾಗೋದಕ್ಕೆ ತಾನು ಬಿಡುವುದಿಲ್ಲ ಅಂತ ಹೊರಡ್ತಿದ್ರೆ ಈ ಕಡೆ ಅರುಂಧತಿ ಬೇಡ ಕಾರಣ, ನಿಮ್ಮಮ್ಮ ಹೇಳ್ತಿದ್ದಾಳೆ, ನಿಮ್ಮಮ್ಮನ ವಿರುದ್ಧವಾಗಿ ಮಾಡ್ತೀಯ ಯಾವುದೇ ಕೆಲಸನಾದ್ರೂ ಪ್ಲೀಸ್ ಕರ್ಣ, ಯಾವುದೇ ಕಾರಣಕ್ಕೂ ನೀನು ಎಲ್ಲೂ ಕೂಡ ಹೋಗಬಾರ್ದು ಇಲ್ಲಿ ಅಂತ ಹೇಳ್ತಿದ್ದಾರೆ. Because ಅವ್ರಿಗೆ ಸಾಹಿತ್ಯ ಬಳಿ ಹೋದರೆ ನನ್ನ ಮಗಂಗೆ ತೊಂದರೆ ಆಗ್ಬೋದು ಅನ್ನೋದು ಅನ್ನಿಸ್ತದೆ. ಈ ಕಡೆ ಕರ್ಣ ಮಾತ್ರ ಅಮ್ಮನ ವಿರುದ್ಧನೇ ಸಿಡಿದು ಹೇಳ್ತಾನೆ. ಕರ್ಣನ ಕೋಪಕ್ಕೆ ನಿಜವಾಗ್ಲೂ ಕೂಡ ಎಲ್ಲರೂ ಬೆಚ್ಚ ಬೀಳಲೇಬೇಕಾಗತ್ತೆ. ಈ ಕಡೆ ರಾಜೇಂದ್ರ ಅವರು ಕೂಡ ಅವನ ಪ್ರೀತಿ ಅಲ್ಲಿದೆ, ಅವನ ಪ್ರೀತಿಯನ್ನ ಹುಡುಕಿ ಹರಸಿ ಹೋಗ್ತದಾನೆ, ಅವನ ಬದುಕನ್ನ ಯಾಕೆ ಅಡ್ಡಿ ಬರ್ತಿದ್ಯಾ ಅರುಂಧತಿ, ನೀನು ಸುಮ್ಮನೆ ಇದ್ಬಿಡು ಅಂತ ಗಂಡ ಕೂಡ ತಡೀತಾರೆ. ಈ ಕಡೆ ಕರ್ಣನ ಯಾರೇ ಎಷ್ಟು ಅವಾಯ್ಡ್ ಮಾಡಿದ್ರು ಕೂಡ ಅವಾಯ್ಡ್ ಮಾಡ್ಲಿಕ್ಕೆ ಕಾರಣ ಸಾಧ್ಯ ಆಗೋದಿಲ್ಲ. ಕರ್ಣ ಅಲ್ಲಿಂದ ಹೊರಟು ಸಾಹಿತ್ಯ ಮದುವೆ ಕಡೆ ಹೋಗ್ತಿದ್ದಾರೆ. ಅಲ್ಲಿ ಸಾಹಿತ್ಯ ಮದುವೆ ರಿಷಿ ಜೊತೆ ಅನ್ನೋದು ಸಾಹಿತ್ಯಗೆ ಗೊತ್ತಿಲ್ಲ. ಹಸಿಮಣೆ ಮೇಲೆ ಇಲ್ಲಿ ರಿಷಿ ಮುಖಕ್ಕೆ ಮಾಸ್ಕ್ ಹಾಕೊಂಡು ಕುತ್ಕೊಂಡಿದ್ದಾರೆ. ಈ ಕಡೆ ಸಾಹಿತ್ಯ ಕೂಡ ಹಸಿಮಣೆ ಬಂದು ಕೂತಿದ್ದಾಳೆ. ಫೈನಲಿ ಇಲ್ಲಿ ಸಾಹಿತ್ಯ ರಿಷಿ ಜೊತೆ ಮದುವೆ ಆಗ್ತದೆ. ಎಲ್ಲ ಶಾಸ್ತ್ರಗಳು ಕೂಡ ನಡೀತಾ ಇದೆ. ಅದರ ನಡುವೆ ಅಲ್ಲಿಂದ ಕರ್ಣ ಹೊರಟು ಬರ್ತಿದ್ದಾನೆ ಅನ್ನೋ ವಿಷಯ ಕೂಡ ಇಲ್ಲಿ ಗಜಗಾಮನಿಗೆ ಗೊತ್ತಾಗಿದೆ. ತಡ ಒಂದಷ್ಟು ರೌಡಿಗಳನ್ನ ಬಿಟ್ಟು ಯಾವುದೇ ಕಾರಣಕ್ಕೂ ಕರ್ಣ ಅಲ್ಲಿಂದ ಇಲ್ಲಿಗೆ ಹೊರಟು ಬರಬಾರ್ದು ಅಂದಾಗ ಖಂಡಿತ ಮೇಡಮ್ ಇದೇ ದಾರಿಯಲ್ಲೇ ಬರ್ತಿದ್ದಾನೆ, ನೀವೇನೂ ಕೂಡ ಯೋಚನೆ ಮಾಡಬೇಡಿ, ಅವನನ್ನು ಯಾವುದೇ ಕಾರಣಕ್ಕೂ ಇಲ್ಲಿಂದ ಹೊರಟು ಮಂಟಪದ ಕಡೆಗೆ ಹೋಗೋಕೆ ಬಿಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಕರ್ಣ ಫುಲ್ ಸಿಡಿದೆದ್ದಿದೆ. ಈ ಕಡೆ ಸಾಹಿತ್ಯಗೋಸ್ಕರ ತನ್ನ ಪ್ರೀತಿಯನ್ನು ಅರಸಿ ಹೊರಟು ಬರ್ತಿದ್ದಾನೆ ಜೀಪಲ್ಲಿ ಅತ್ತ ಕಡೆ. ಎಂಥ ಕೆಲಸ ಮಾಡಿಬಿಟ್ಟೆ ಸಿಂಚು ನೀನು ಅಂತ ಹೇಳಿ ಅರುಂಧತಿಯವರು ಹೇಳ್ತಿದ್ರೆ, ಏನೂ ಆಗಿಲ್ಲ ಅತ್ತ, ನೀವೇನು ಯೋಚನೆ ಮಾಡಬೇಡಿ ಅಂತ ಕರ್ಣಂಗೆ ತೊಂದರೆ ಆಗುತ್ತಮ್ಮ ಅಂತ ಹೇಳ್ತಿದ್ದಾರೆ. ಇಲ್ಲ ಅತ್ತೆ, ಕರ್ಣಂಗೆ ತೊಂದರೆ ಆಗೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ವನಜ ಅವರು ತನ್ನ ಮಗಳು ಸತ್ಯ ಹೇಳ್ಬಿಟ್ರೆ ನನ್ನ ಮುಖವಾಡ ಕಳ್ಸಿಬಿಡುತ್ತೆ ಅನ್ಕೊಂಡು ಪ್ಲೀಸ್ ಮಗಳೇ ಹೇಳ್ಬೇಡ ಅಂತ ಅಲ್ಲೇ ಹೇಳ್ತಿದ್ದಾರೆ. ಹಾಗಾಗಿ ಇಲ್ಲಿ ಸಿಂಚು ಕೂಡ ಖಂಡಿತ ಅತ್ತೆ, ಯಾವುದೇ ಕಾರಣಕ್ಕೂ ಕರ್ಣಂಗೆ ಏನೂ ಆಗೋದಿಲ್ಲ, ಅವನಿಗೆ ಎಂಥ ತೊಂದರೆ ಕೂಡ ಇಲ್ಲ, ಅವನ ಪ್ರೀತಿ ಖಂಡಿತವಾಗ್ಲೂ ಅವನನ್ನು ಯಾವುದೇ ತೊಂದರೆಗೂ ಕೂಡ ಒಡ್ಡೋದಿಲ್ಲ ಅಂತ ಹೇಳಿ ಅಮ್ಮನ ಒಂದು ಕುತಂತ್ರವನ್ನ ಮರೆಮಾಚುತ್ತಾಳೆ. ಅರುಂಧತಿ ಅವ್ರಿಗೆ ಧೈರ್ಯ ತುಂಬುತ್ತಾಳೆ. ಆದ್ರೂ ಕೂಡ ಅರುಂಧತಿ ಅವ್ರಿಗೆ ಧೈರ್ಯ ಸಾಕಾಗ್ತಿಲ್ಲ, ತನ್ನ ಮಗಂಗೆ ಏನಾಗಬಹುದು ಅನ್ನೋದೇ ಕಾತರಿಸ್ತದ. ಫೈನಲಿ ಇಲ್ಲಿ ಕರ್ಣ ಬರ್ತಿರೋ ದಾರಿಯಲ್ಲಿ ಜೀಪ್ನ ನಿಲ್ಲಿಸಬೇಕು ಅಂತ ಎಲ್ಲಾ ಕಡೆ ಮೊಳೆಗಳನ್ನ ರೋಡಲ್ಲಿ ಇಟ್ಟಿದೆ. ಕರ್ಣ ಬರ್ತಿದ್ದಾಗೆ ಅದಕ್ಕೆ ತಾಕಿದೆ. ಕರ್ಣನ ಗಾಡಿ ಆ ಕಡೆ ಈ ಕಡೆ ಆಗ್ತಿದ್ದಾಗೆ ಕರ್ಣ ತನ್ನ ಗಾಡಿಯನ್ನ ಸ್ಟಾಪ್ ಮಾಡಿ ಮುಂದೆ ಬಂದಿದೆ. ಎಲ್ಲರೂ ಕೂಡ ಬೈಕಲ್ಲಿ ರೌಡಿಗಳು ಕರ್ಣನನ್ನ ಎದುರಿಸೋಕೆ ಬೆದರಿಸೋಕೆ ಸಿದ್ಧವಾಗಿದ್ದಾರೆ. ಅವ್ರನ್ನೆಲ್ಲ ನೋಡ್ತಿದ್ರೆ ಇವ್ರು ಬೇರೆ ಬಂದಿದ್ದಾರೆ ಅಂತ ಹೇಳ್ಕೊಂಡು ಒಬ್ಬೊಬ್ರನ್ನು ಒಬ್ಬೊಬ್ರನ್ನು ಚಿಂದಿ ಚಿತ್ರಾನ್ನ ಬೂಂದಿ ಬಸ್ರನ್ನ ಅನ್ನೋ ರೀತಿ ಎಲ್ಲರೂ ಕೂಡ ಹಿಗ್ಗಾಮುಗ್ಗ ಬಾರಿಸಿದೆ. ಫೈನಲಿ ಸಾಹಿತ್ಯಗೆ ಇನ್ನೇನು ಕರಿಮಣಿ ಹಾಕಬೇಕು ಕರ್ಣ, ಅಷ್ಟರಲ್ಲಿ ಇಲ್ಲಿ ಎಂಟ್ರಿ ಕೊಟ್ಟೆ ಬಿಡ್ತಾರೆ ಕರ್ಣ. ಒಂದು ಕರ್ಣ ಎಂಟ್ರಿ ಕೊಟ್ಟು ಮದುವೆ ನಿಲ್ಲಿಸ್ತಾರೆ. ಅದರ್ವೈಸ್ ಅದಕ್ಕಿಂತ 99% ಖಂಡಿತವಾಗ್ಲೂ ಕೂಡ ಅಲ್ಲಿ ಇರ್ತಕ್ಕಂಥ ವರನೇ ಬದಲಾಗಿದ್ದ ಜಾಗದಲ್ಲಿ ರಿಷಿ ಬದಲಾಗಿ ಕರ್ಣ ಕೂತು ಸಾಹಿತ್ಯ ಕೊರಳಿಗೆ ಕರ್ಣನ ಕರಿಮಣಿ ಹಾಕೋತಕ್ಕಂಥ ಚಾನ್ಸಸ್ ಇದೆ. ಹಾಗಿದ್ರೆ ಏನಾಗುತ್ತೆ ಮುಂದಿನ ವಿಡಿಯೋ ನೋಡಿ.